ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಮಂಡಕ್ಕಿ ಉಪಯೋಗಿಸ್ಕೊಂಡು ಒಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿ ಜೊತೆನೆ ಬಂದಿದ್ದೀನಿ. ಮಂಡಕ್ಕಿ ಅಂದರೆ ಚರ್ಮುರಿ ಅಂತ ಎಲ್ಲರೂ ಅನ್ಕೋತಾರೆ, ಚರ್ಮುರಿ ಮಾಡೋದಕ್ಕೆ ಉಪಯೋಗಿಸೋದಂತ. ಆದರೆ ಇವತ್ತು ಇದುವರೆಗೆ ರುಚಿಸಿರದಂಥ ಒಂದು ಹೊಸ Healthy ಆಗಿರೋ ಒಂದು ರೆಸಿಪಿ ಜೊತೆನೆ ಬಂದಿದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಎರಡು ಕಪ್ಪು ಮಂಡಕ್ಕಿ ತಗೋತಾ ಇದ್ದೀನಿ. ಒಂದು ಕಡಾಯಿಯಲ್ಲಿ ಹಾಕ್ತಾ ಇದ್ದೀನಿ. ಕಡಾಯಿ ಬಿಸಿ ಮಾಡಿದ್ದೀನಿ, ಸ್ಟವ್ ಆನ್ ಮಾಡಿ ಮಾಡಿಟ್ಕೊಂಡಿದ್ದೀನಿ. ಎರಡು ಕಪ್ಪು ಮಂಡಕ್ಕಿ ತಗೊಂಡಿದ್ದೀನಿ. ಇಲ್ಲಿ ನಾನು ಎರಡು ಕಪ್ ಅಂತ ಹೇಳ್ತಾ ಇರೋದು ಕರೆಕ್ಟಾಗಿ ಯಾಕಂದರೆ ಎರಡು ಕಪ್ಪಲ್ಲಿ ಎಷ್ಟಾಗುತ್ತೆ ಅಂತ ನಿಮಗೆ ಫೈನಲ್ ರೆಸಿಪಿ ನೋಡೋವಾಗ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಒಂದು ವೇಳೆ ನಿಮಗೆ ಜಾಸ್ತಿ ಬೇಕು ಅಂತ ಇದ್ದರೆ ನಿಮಗೆ ಇಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಉಪಯೋಗಿಸ್ಬೋದು. ಅಂದರೆ ಮಂಡಕ್ಕಿ ನಾವು ಎಷ್ಟು ತಗೊಂಡ್ರು ಅದು ಆಗೋದು ಫೈನಲಿ ಸ್ವಲ್ಪನೇ ಆಗೋದು. ಆದ ಕಾರಣ ನಿಮಗೆ ಜಾಸ್ತಿ ಬೇಕು ಅಂತ ಇದ್ದರೆ ಇಲ್ಲಿ ನೀವು ಜಾಸ್ತಿ ತಗೋಬೋದು. ಆಮೇಲೆ ಇಲ್ಲಿ ನೀವು ಸ್ವಲ್ಪ ಸಾಫ್ಟ್ ಆಗಿರೋ ಮಂಡಕ್ಕಿ ಎಲ್ಲ ಇರುತ್ತೆ ಅಲ್ವಾ, ಅದನ್ನು ಚರ್ಮುರಿ ಮಾಡೋದಕ್ಕೆಲ್ಲ ಆಗಲ್ಲ. ಅಂಥ ಚರ್ಮುರಿ ಕೂಡ, ಅಂತಹ ಮಂಡಕ್ಕಿಯನ್ನು ಕೂಡ ನಿಮಗೆ ಇಲ್ಲಿ ಇದಕ್ಕೆ ಉಪಯೋಗಿಸ್ಬೋದು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಮುಟ್ಟುವಾಗ ಒಳ್ಳೆ ಹುಡಿ ಹುಡಿಯಾಗಿ ಬರಬೇಕು. ನೋಡಿ, ಇವಾಗ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ, ಹುರ್ಕೊಂಡಿದ್ದೀನಿ. ನೋಡಿ, ಇವಾಗ ಮುಟ್ಟುವಾಗ ಒಳ್ಳೆ ಹುಡಿ ಹುಡಿ ಆಗಬೇಕು. ಅಂದರೆ ಇವಾಗ ಸಾಫ್ಟ್ ಆಗಿರೋ ಮಂಡಕ್ಕಿ ಕೂಡ ಈ ರೀತಿ ರೋಸ್ಟ್ ಮಾಡಿದರೆ ನಮಗೆ ಕರೆಕ್ಟಾಗಿ ಕ್ರಿಸ್ಪಿಯಾಗಿ ಸಿಗುತ್ತೆ. ಇನ್ನು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದು ಆ ಥರ ಏನು ಬೇಡ, ಡ್ರೈ ಆಗಿ ಇದೇ ರೀತಿ ಹುರ್ಕೊಂಡ್ರೆ ಸಾಕಾಗುತ್ತೆ. ಮುಟ್ಟುವಾಗ ಒಳ್ಳೆ ಹುಡಿ ಹುಡಿ ಆಗಿರಬೇಕು. ಇನ್ನು ಇದನ್ನು ಸ್ವಲ್ಪ ಆರಲಿ, ಆರಿದ ಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಆರಿದ ಮೇಲೆ ಇದನ್ನೊಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ ಈ ರೀತಿ. ಇನ್ನು ಇದನ್ನು ಫೈನಾಗಿ ಹುಡಿ ಮಾಡಬೇಕು. ನೋಡಿ, ಹುಡಿ ಮಾಡಿ ತಂದಿದ್ದೀನಿ. ಒಳ್ಳೆ ಫೈನಾಗಿ ಹುಡಿ ಮಾಡ್ಕೊಳ್ಳಿ, ತರಿ ತರಿಯಾಗಿ ಬೇಡ. ನೆಕ್ಸ್ಟ್ ಒಂದು ಕಡಾಯಿ, ಅದೇ ಕಡಾಯಿ ತಗೊಂಡಿದ್ದೀನಿ. ಅದಕ್ಕೆ ನೋಡಿ ಬೆಲ್ಲ ತಗೊಳ್ತಾ ಇರೋದು. ನೋಡಿ, ನಾನು ಈ ರೀತಿ ಅಚ್ಚು ಪೀಸ್ ತಗೊಂಡಿರೋದು, ಒಂದೂವರೆ ಪೀಸ್ ತಗೊಂಡಿದ್ದೀನಿ. ನೋಡಿ, ಇಷ್ಟು ತಗೊಂಡಿದ್ದೀನಿ. ಇದಕ್ಕೊಂದು ಕಾಲು ಕಪ್ಪು ನೀರು ಹಾಕ್ಕೊಂಡ್ಬಿಟ್ಟು ಸ್ಟವ್ ಆನ್ ಮಾಡ್ಕೊಳ್ಳಿ. ನೀರು ಹಾಕ್ಕೊಂಡ್ಬಿಟ್ಟು ಈ ಬೆಲ್ಲನ ಕರಗಿಸ್ಬೇಕು. ಪಾಕ ಬರಬೇಕು ಆ ಥರ ಏನಿಲ್ಲ, ಜಸ್ಟ್ ಈ ಬೆಲ್ಲ ಕರಗಿ ಸಿಕ್ಕಿದ್ರೆ ಸಾಕು ನಮಗೆ. ಒಂದು ವೇಳೆ ಕಸ ಎಲ್ಲ ಅಂದ್ರೂ ಇದ್ರೆ ಸೋಸಿ ಉಪಯೋಗಿಸ್ಬೇಕು. ನೋಡಿ, ಇಲ್ಲಿ ಇವಾಗ ಬೆಲ್ಲ ಎಲ್ಲ ಕರಗಿ ಸೆಟ್ಟಾಗಿ ಸಿಕ್ಕಿದೆ ನಮಗೆ, ಪಾಕ ಬರಬೇಕಾದ ಅವಶ್ಯಕತೆ ಇಲ್ಲ. ಇದರಲ್ಲಿ ಆ ರೀತಿ ಕಸ ಆ ಥರ ಏನಿಲ್ಲ, ಸ್ವಲ್ಪ ಕ್ಲೀನ್ ಆಗಿರುವಂಥ ಬೆಲ್ಲ ಇದು. ಒಂದು ವೇಳೆ ನಿಮಗೆ ಆ ಥರ ಕಸ ಏನಾದರೂ ಇದ್ದರೆ ನೀವು ಅದನ್ನು ಸೋಸಿ ಉಪಯೋಗಿಸಬೇಕು. ಒಂದು ವೇಳೆ ಒಂದು ಪಾತ್ರೆಗೆ ಸೋಸಿ ಆಮೇಲೆ ಇದಕ್ಕೆ ಪುನಃ ಸೇರಿಸ್ಕೊಂಡ್ರೆ ಸಾಕು. ನೆಕ್ಸ್ಟ್ ನೋಡಿ, ಇದಕ್ಕೆ ನಾನು ಹಾಕ್ತಾ ಇರೋದು ಅರ್ಧ ಕಪ್ಪು ತೆಂಗಿನ ತುರಿ. ಅಂದರೆ ಎರಡು ಕಪ್ಪು ಮಂಡಕ್ಕಿಗೆ ನಾನಿಲ್ಲಿ ಅರ್ಧ ಕಪ್ಪು ತೆಂಗಿನ ತುರಿ ಉಪಯೋಗಿಸ್ತಾ ಇರೋದು. ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇನ್ನು ಇದನ್ನು ಲೋ ಫ್ಲೇಮಲ್ಲಿಟ್ಟೆ ಮಾಡಬೇಕು, ಕಡಿಮೆ ಉರಿಯಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ, ಅಂದರೆ ಬೇಗ ಬೇಗ ಸೆಟ್ ಆಗುತ್ತೆ. ನೆಕ್ಸ್ಟ್ ನಾವು ಹುಡಿ ಮಾಡಿಟ್ಟಿರುವ ಮಂಡಕ್ಕಿಯನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಎಲ್ಲ ಕೂಡ ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫೈನಾಗಿ ಹುಡಿ ಆಗಿರಬೇಕು. ಆವಾಗ ನೋಡಿ ಕರೆಕ್ಟಾಗಿ ಅದು ಸೆಟ್ಟಾಗಿ ಬರುತ್ತೆ. ಅದು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ.
ಸೂಪರ್ ಆಗಿರುವಂಥ ಒಂದು Healthy ಆಗಿರುವಂಥ ಒಂದು ರೆಸಿಪಿ. ನಿಮಗೆ ಥಟ್ಟ ಅಂತ ಬೇಕಿದ್ರೂ ಇದನ್ನು ಮಾಡಿ ಸರ್ವ್ ಮಾಡ್ಬೋದು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇನ್ನು ಇದಕ್ಕೆ ಸ್ವಲ್ಪ ತುಪ್ಪನೂ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತೀನಿ. ಬೇಕಿದ್ರೆ ನಿಮಗೆ ಮೂರು ಟೀ ಸ್ಪೂನ್ನಷ್ಟು ಹಾಕ್ಬೋದು. ಅದು ಕೆಲವರಿಗೆ ತುಪ್ಪದ ಫ್ಲೇವರ್ ತುಂಬ ಇಷ್ಟ ಇರುತ್ತೆ ಅಲ್ವಾ, ಆ ರೀತಿ ಬೇಕಿರೋ ಮಾಡ್ಬೋದು. ಎರಡು ಟೀ ಸ್ಪೂನ್ ಕರೆಕ್ಟ್ ಸಾಕಾಗುತ್ತೆ ಇದಕ್ಕೆ. ನೋಡಿ, ಇದನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸೈಡಲ್ಲಿರೋದನ್ನೆಲ್ಲ ತಗೊಂಡ್ಬಿಡಿ. ಆಮೇಲೆ ಸ್ವಲ್ಪ ಏಲಕ್ಕಿ ಹುಡಿ, ಆಮೇಲೆ ತುಪ್ಪದಲ್ಲಿ ಫ್ರೈ ಮಾಡಿಟ್ಕೊಂಡಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿದ್ರಂತೂ ನಮ್ಮ ರೆಸಿಪಿಲಿ ರೆಡಿ ಆಗುತ್ತೆ. ಆಮೇಲೆ ಇದನ್ನು ಸರ್ವ್ ಮಾಡೋದು ಮಾತ್ರ ಯಾವ ರೀತಿ ಬೇಕಿರೋ ನಿಮಗೆ ಮಾಡ್ಬೋದು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ಬೇರೊಂದು ಪಾತ್ರೆ ಎಲ್ಲ ಹಾಕೊಳ್ಳಿ. ಯಾಕಂದರೆ ಕಡ ಕಬ್ಬಿಣದ ಕಡಾಯಿ ಎಲ್ಲ ಒಳ್ಳೆ ಬಿಸಿ ಬಿಸಿಯೇ ಇರುತ್ತೆ. ಸ್ವಲ್ಪ ಆರಬೇಕು, ಇದು ಲೈಟಾಗಿ ಆರಬೇಕು, ಜಾಸ್ತಿ ಬೇಡ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಸಣ್ಣ ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇನ್ನು ಇದನ್ನು ನಾನು ಈ ರೀತಿ ತಗೊಂಡ್ಬಿಟ್ಟು ಉಂಡೆ ಮಾಡ್ತೀನಿ. ಅಂದರೆ ನಾನು laddu ಶೇಪಲ್ಲಿ ಮಾಡೋದು. ಈ ರೀತಿ ಉಂಡೆ ಮಾಡುವಾಗ ನಮಗೆ ಬೂಂದಿ laddu ಇರುತ್ತೆ ಅಲ್ವಾ, ಅದೇ ರೀತಿ ಇರುತ್ತೆ ನೋಡೋದಿಕ್ಕೆ. ಅದಕ್ಕೋಸ್ಕರ ನಾನಿಲ್ಲಿ ಉಂಡೆ ಮಾಡಿ ಸರ್ವ್ ಮಾಡ್ತಾ ಇರೋದು. ಅಥವಾ ನಿಮಗೊಂದು ಬೌಲಲ್ಲಿ ಹಾಕ್ಬಿಟ್ಟು ಸೆಟ್ ಮಾಡಿಬಿಟ್ಟು ಹಲ್ವ ಥರನೂ ಸರ್ವ್ ಮಾಡ್ಬೋದು. ಹೇಗೂ ತಿಂದರೂ ಕೂಡ ಇದು ಸಖತ್ತಾಗಿರುತ್ತೆ. ನೋಡಿ, ಈ ರೀತಿ ಬರುತ್ತೆ. ನೋಡಾಗ ನೋಡಿ ಬೂಂದಿ ಲಡ್ಡಿನ ಥರಾನೇ ಇಲ್ವಾ, Healthy ಆಗಿರೋ ಒಂದು ಬೂಂದಿ laddu ಅಂತಾನೆ ಹೇಳ್ಬೋದು. ಎಷ್ಟು ಬೇಕಿದ್ರು ನಿಮಗೆ ತಿನ್ಬೋದು, ತೊಂದರೆ ಏನಿಲ್ಲ. ನೋಡಿ ಯಾವ ರೀತಿ ಇದೆ ಅಂತ ನಾನು ತೋರಿಸ್ತೀನಿ. ಎಲ್ಲರೂ ಕೂಡ ಇದನ್ನು ಒಂದ್ಸಲ ಆದರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಆಮೇಲೆ ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಇನ್ನೊಂದು ಹೊಸ ಟೇಸ್ಟಿ Variety recipe ಜೊತೆನೇ ಬರ್ತೀನಿ. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. ನೋಡಿ ಯಾವ ರೀತಿ ಇದೆ ಅಂತ. ಇನ್ನೊಂದು Healthy ಟೇಸ್ಟಿ ಆಗಿರುವಂತಹ ವೆರೈಟಿ ಆಗಿರುವಂಥ ರೆಸಿಪಿ ಜೊತೆನೇ ಬರ್ತೀನಿ. Thank you.